ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಕುಚ್ಚು ಸೀರೀಸ್ನ ಕ್ಲಾಸ್ ಎರಡನೇ ದಿನ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಕ್ ಎರಡನೇ ಸ್ಟೆಪ್ನ ಹೇಳ್ಕೊಡ್ತೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ಸಿಂಗಲ್ ಕ್ರೋಶನ ಯಾವ ರೀತಿ ಮಾಡೋದು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ನೀವೆಲ್ಲ ಟ್ರೈ ಮಾಡಿದರೆ ನೋಡಿ ಈ ರೀತಿ ಬಂದಿರುತ್ತೆ. ಇದು ಫ್ರಂಟಿಂದ ಮತ್ತು ಇದು ಬ್ಯಾಕಿಂದ. ನೀವು ಟೈಟಾಗಿ ಇಟ್ಕೊಂಡು ಹಾಕಿದ್ರೆ ನೋಡಿ ಈ ರೀತಿ ಸ್ವಲ್ಪ ಸುಕ್ಕ ಆದಂಗೆ ಕಾಣಿಸ್ತಾ ಇರುತ್ತೆ. ನೀವು ಅದೇ ನಾರ್ಮಲಾಗಿ ಇಟ್ಕೊಂಡು ಹಾಕಿದ್ರೆ ಈ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ನಾವು ಬಟ್ಟೆ ಇಟ್ಟಾಗ್ಲೂ ಅಷ್ಟೇ ನಮಗೆ ಯಾವುದೇ ರೀತಿ ಸುಕ್ಕ ಅನ್ನೋದು ಕಾಣಿಸಲ್ಲ. ನಿಮ್ಮದು ಸುಕ್ಕ ಅನ್ನೋದು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ನೀವು ಬಟ್ಟೆ ಅಥವಾ ಬಟ್ಟೆನ ಟೈಟಾಗಿ ಇಟ್ಕೊಂಡು ಹಾಕಿದ್ದೀರಾ ಅಂತ ಅರ್ಥ. ನೆಕ್ಸ್ಟ್ ಟೈಮು ನೀವು ಅದನ್ನೇ ರಿಪೀಟ್ ಪ್ರಾಕ್ಟೀಸ್ ಮಾಡಿ ಬಟ್ಟೆನ ಸ್ವಲ್ಪ ಲೂಸಾಗಿ ಇಟ್ಕೊಂಡು ಹಾಕಿ, ಆವಾಗ ನೋಡಿ ಇಟ್ಟ ಮೇಲೂ ಸಹ ನಿಮಗೆ ಯಾವುದೇ ರೀತಿ ಸುಕ್ಕ ಅನ್ನೋದು ಕಾಣಿಸೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡನೇ ಸ್ಟೆಪ್ನ ತಿಳಿಸ್ಕೊಡ್ತೀನಿ. ಎರಡನೇ ಸ್ಟೆಪ್ಪು ನಾವು ಇದು ಸಿಂಗಲ್ ಕ್ರೋಶೆ ಅಥವಾ ಲಾಕ್ ಆಗಿರುತ್ತೆ. ಎರಡನೇ ಸ್ಟೆಪ್ಪು ಡಬಲ್ ಕ್ರೋಶೆಗೂ ಹೋಗೋಕ್ಕೂ ಮುಂಚಿತವಾಗಿ ನಾನು ಚೈನ್ ಸ್ಟಿಚ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಆನಂತರ ನಾನು ಡಬಲ್ ಕ್ರೋಶೆಗೆ ಹೋಗ್ತೀನಿ. ಮಾಮೂಲಿ ಆರೆಳೆ ದಾರನ ರೆಡಿ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಬೆರಳಿಗೆ ಅದನ್ನು ಸುತ್ಕೊಬೇಕು ಅಂತ ನಾನು ಲಾಸ್ಟ್ ಕ್ಲಾಸಲ್ಲೇ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೋಡ್ಕೊಳ್ಳಿ. ಇವಾಗ ಈ ರೀತಿ ಇಟ್ಕೊಂಡು ಒಂದು ಎಡ್ಜಲ್ಲಿ ಈ ನಾಟ್ ಹಾಕಿರೋ ದಾರ ಏನಿದೆ ಅದನ್ನು ಹಿಂದೆಗಡೆ ಬಿಟ್ಕೊಂಡು ಇವಾಗ ಇಲ್ಲಿಂದ ಸೂಜಿನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಇನ್ಸರ್ಟ್ ಮಾಡಿಕೊಂಡು ನೋಡಿ ನಾನು ಹೇಳದ್ನಲ್ಲ, ಈ ಕಡೆ ನಮ್ಮದು ಮಧ್ಯದ ಬೆಳೆ ಏನಿದೆ ಅದ್ರ ಕೆಳಗಡೆ ಅದ್ರ ಪಕ್ಕದಲ್ಲಿ ದಾರದ ಕೆಳಗಡೆ ಹೀಗೆ ಪಾಸ್ ಮಾಡಿಕೊಂಡು ಎತ್ಕೊಬೇಕು. ಫುಲ್ಲು not ಹಾಕಿರೋದ್ರಿಂದ ಅದು ಎಷ್ಟು ಬರುತ್ತೆ ಅಷ್ಟನ್ನು ಕಂಪ್ಲೀಟಾಗಿ ಎಳ್ಕೊಂಬಿಡಿ. ನಾಟು ಎಂಡ್ ಆಗಬೇಕು, ಅಲ್ಲಿಗೆ ಬಟ್ಟೆಗೆ not touch ಆಗಿರೋ ಥರ ಇರಬೇಕು. ಅದಾದಮೇಲೆ ಮತ್ತೆ ಈ ಸೈಡ್ ಈ ಕಡೆಯಿಂದನೇ ಒಂದು ಲಾಕ್ನ ಹಾಕ್ಕೊಳ್ಳಿ. ಲಾಕ್ ಇಲ್ಲಿ ತೋರಿಸಿದ್ನಲ್ಲ ಅದೇ ರೀತಿ ಒಂದು ಲಾಕ್ ಅಥವಾ ಸಿಂಗಲ್ ಕ್ರೋಶೆ ಏನು ಬೇಕಾದರೂ ಕರಿಬೋದು, ಬಟ್ ಸ್ಟಾರ್ಟಿಂಗ್ ಹಾಕ್ತಾ ಇರೋದ್ರಿಂದ ಲಾಕ್ ಅಂತಾನೆ ಅನ್ನಿ ಅದನ್ನು. ಅದಾದಮೇಲೆ ಆದಮೇಲೆ ಪಕ್ಕದಲ್ಲಿ ಇನ್ನೂ ಒಂದು ಲಾಕ್ನ ಮಾಡ್ಕೊಳ್ಳಿ. ನಾವು ಯಾವುದೇ ಡಿಸೈನ್ ಮಾಡಬೇಕಾದ್ರೂ ಅಷ್ಟೇ ಸ್ಟಾರ್ಟಿಂಗು ನಾವು ಎರಡು ಲಾಕ್ನ ಮಾಡಿಬಿಟ್ಟೇ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಬೇಕು. ಇವಾಗ ನೋಡಿ ಎರಡು ಲಾಕ್ಗಳು ಆಗಿದೆ. ಈ ಇಲ್ಲಿ ಮಾಡೋದನ್ನ ಕಲ್ತಿದ್ರಿ ಅಲ್ಲ, ಅದನ್ನೇ ನಾನು ಇಲ್ಲಿ ಸ್ಟಾರ್ಟಿಂಗ್ ಮಾಡಿರೋದು. ಇದಾದಮೇಲೆ ಚೈನು ಚೈನ್ ಹಾಕ್ಕೊಬೇಕು. ಯೂಶ್ವಲಿ ಎಲ್ಲ ಡಿಸೈನ್ಸ್ಗೂ ಮಿನಿಮಮ್ ನಾಲ್ಕು ಚೈನ್ ಇದ್ದೇ ಇರುತ್ತೆ. ಕೆಲವೊಂದು ಡಿಸೈನ್ಸು ಆರ್ಚು ಆರ್ಚ್ಗಳನ್ನ ಫಿಲ್ ಮಾಡ್ತೀವಿ ಅನ್ನೋ ಡಿಸೈನ್ಸ್ಗಳಿಗೆ ಮಾತ್ರ ನಾವು ಜಾಸ್ತಿ ಚೈನ್ಸ್ಗಳನ್ನ ಹಾಕೊತೀವಿ. ಬಟ್ ಯೂಶ್ವಲಿ ನಾಲ್ಕು ಚೈನೇ ನಾರ್ಮಲಾಗಿ ಎಲ್ಲ ಡಿಸೈನ್ಸ್ಗೂ ಹಾಕೋದು. ಅದನ್ನು ಅಷ್ಟೇ. ಈಗ ಇದಾದಮೇಲೆ ಡೈರೆಕ್ಟಾಗಿ ಈ ಥ್ರೆಡ್ ಏನಿದೆ ಅದ್ರ ಮೇಲೇ ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ನಾಲ್ಕು ಚೈನ್ಸ್ಗಳನ್ನ ಹಾಕ್ಕೊಳ್ಳಿ. ಇದು ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಹೀಗೆ ನೋಡಿ ಈ ರೀತಿ ಬಟ್ಟೆನ ಸ್ವಲ್ಪ ಸ್ಟ್ರೈಟಾಗಿ ಇಟ್ಕೊಂಡು ಇದನ್ನು ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ರೀತಿ ನಾವು ಬಟ್ಟೆಗೆ ಲಾಕ್ ಮಾಡಬೇಕಾಗತ್ತೆ ಅದನ್ನು.
ನೋಡಿ ಈ ರೀತಿ ಬರುತ್ತೆ, ಗೊತ್ತಾಗ್ತಿದೆ ಅಲ್ವಾ? ನಾನು ಇನ್ನೂ ಒಂದ್ಸಲಿ ತೋರಿಸ್ಕೊಡ್ತೀನಿ. ಇವಾಗ ಒಂದು ಲಾಕ್ ಆಯಿತು ಅಷ್ಟೇ. ಅದಾದಮೇಲೆ ಚೈನ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಡೈರೆಕ್ಟಾಗಿ. ಒನ್ ಚೈನ್, ಎರಡು, ಮೂರು, ನಾಲ್ಕು, ನಾಲ್ಕು ಚೈನ್ನ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನಾವು ಏನು ಇದನ್ನು ಇಟ್ಕೊಂಡಿರ್ತೀವಲ್ಲ ನೀಡಲ್ನ, ಇಲ್ಲಿ ಬಟ್ಟೆನ ನೋಡಿ, ಇಲ್ಲಿ ನಾವು ಉಂಗುರದ ಬೆಳ್ಳಲ್ಲಿ ಈ ಸೈಡು ಉಂಗುರದ ಬೆಳ್ಳಲ್ಲಿ ಈ ರೀತಿ ಬಟ್ಟೆನ ಇಟ್ಕೊಂಡು ಇದು ನೀಡಲ್ನು ಇಟ್ಕೊಂಡು ಈ ರೀತಿ ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಬೆಳ್ಳಲ್ಲಿ ನಾನು ಅದನ್ನು ಮಧ್ಯದ ಬೆಳ್ಳಲ್ಲಿ ಸರಗಿಸ್ಕೊತಾ ಇದ್ದೀನಿ. ಇದನ್ನು ಥ್ರೆಡ್ಡು ಇವಾಗ ಹಿಂದೆಗಡೆ ಇದ್ದಿದ್ದನ್ನು ನಾನು ಈ ರೀತಿ ಪುಷ್ ಮಾಡಿಕೊಂಡು ಒಂದು ಸಿರಂಜಿನ ನಾವು ಯಾವ ರೀತಿ ಇಟ್ಕೊತೀವಲ್ಲ ಆ ರೀತಿ ಇದನ್ನು ಇಟ್ಕೊಂಡು ಈ ರೀತಿ ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಅದನ್ನು ನಾವು ನೀಡಲ್ನ ಇನ್ಸರ್ಟ್ ಮಾಡಿ ಹಿಂದೆಗಡೆಯಿಂದ ಇದನ್ನು ಈ ಅದೇ ಈ ಕಡೆಯಿಂದಾನೆ ನಾವು ಬೇರೆದನ್ನೆಲ್ಲ ಏನು ಮಾಡ್ತಿದ್ವಿ, ಇದು ಹಿಂಗೆ ತೊಗೊತಾ ಇದ್ವಲ್ಲ, ನಾವು ಇದನ್ನ ಮಾಡಿದಾಗ ಇದು ನಮಗೆ ದಾರ ರೈ ಈ ಕಡೆ ಲೆಫ್ಟ್ ಸೈಡಲ್ಲೇ ಬಂದಿರುತ್ತೆ, ನಮ್ಮದು ನೀಡಲ್ ಬಂದು ನಮಗೆ ರೈಟ್ ಸೈಡಲ್ಲಿರುತ್ತೆ. ಹಂಗೆ ಮೇಲಿಂದ ಇದನ್ನು ಹಿಂಗೆ ಇಳ್ಕೊಂಬಿಡಿ, ಓಕೆನಾ? ಇಷ್ಟೇ ನೋಡಿ, ಚೈನು ಅಲ್ಲಿಗೆ ಕ್ರಿಯೇಟ್ ಆಯಿತು. ನಾನು ಇನ್ನೂ ಒಂದ್ಸಲಿ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು. ಸ್ಟಾರ್ಟಿಂಗ್ ಕಲಿತಿರೋರು ಸ್ವಲ್ಪ ಲೂಸಾಗೆ ಹಾಕಿ ಚೈನ್ನ, ಅತಿ ಟೈಟಾಗಿ ಎಳ್ಕೊಳಕ್ಕೆ ಹೋಗಬೇಡಿ. ನೀಟಾಗಿ ನೋಡಿ ಈ ರೀತಿ ಪುಷ್ ಮಾಡಿಕೊಂಡು ಮಧ್ಯದ ಬೆಳ್ಳಿಂದ ಬಟ್ಟೆಗೆ ಇನ್ಸರ್ಟ್ ಮಾಡಿ ಅದನ್ನು ಈ ರೀತಿ ಆಚೆ ತಗೊಂಡು ನೋಡಿ, ಹಿಂಗೆ ತೊಗೊಂಡ್ಮೇಲೆ ನಮ್ಮದು ರೈಟ್ ಸೈಡೇ ಇರುತ್ತೆ. ಹೀಗೆ ದಾರನ ಆಚೆಗೆ ಎಳ್ಕೊಳ್ಳಿ, ಓಕೆನಾ? ಈ ರೀತಿ ಸುಮಾರು ಒಂದಷ್ಟನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಬಟ್ಟೆನ ತೀರಾ ಹಿಂಗೆ ಹತ್ರಕ್ಕೂ ಹಾಕೊಬಾರ್ದು, ಇಲ್ಲ ದೂರಕ್ಕೂ ಹಾಕೋಬಾರ್ದು. ಕರೆಕ್ಟಾಗಿ ಅದು ಹೆಂಗೆ ಹೆಣ್ಣಾಗುತ್ತೋ ಅದು ಆ ಅಲ್ಲಿಗೆ ನೋಡಿ ನೀಟಾಗಿ ಈ ರೀತಿ ಪುಷ್ ಮಾಡ್ಕೊಬೇಕು. ಈ ಬೆಳ್ಳಲ್ಲಿ ಪುಷ್ ಮಾಡಿಕೊಂಡು ದಾರನ ಸೂಜಿನ ಈ ಕಡೆ ನಮ್ಮದು ಈ ಬೆಳ್ಳಲ್ಲಿ ಸೂಜಿನ ಹಿಂಗೆ ಮೇಲಕ್ಕೆ ಎತ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಇನ್ಸರ್ಟ್ ಮಾಡ್ಕೊಬೇಕಾಗತ್ತೆ ಅಷ್ಟೆ. ಇದಾದಮೇಲೆ ಮತ್ತೆ ಒಂದು, ಎರಡು, ಮೂರು, ನಾಲ್ಕು ಚೈನು ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ನೋಡಿ ಇವಾಗ ನಾನು ಇಷ್ಟುದ್ದ ಹಾಕಿದ್ದೀನಿ. ಇವಾಗ ಎಂಡ್ ಮಾಡಬೇಕು. ಎಂಡ್ ಮಾಡೋದು ಹೇಗಪ್ಪ ಅಂತ ಅಂದರೆ ನೋಡಿ ಇವಾಗ ಇನ್ನೊಂದೆರಡು ಚೈನ್ ಹಾಕ್ಬಿಟ್ಟು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಿಬಿಡ್ತೀನಿ. ಈಗ ನಾಲ್ಕು ಚೈನ್ ಆಯ್ತಲ್ವಾ, ಎಲ್ಲಿ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಇನ್ಸರ್ಟ್ ಮಾಡಿ ನೀವು ನಾರ್ಮಲಾಗಿ ಈ ರೀತಿ ಮುಗಿಸ್ಕೊತೀರ ಅಲ್ವಾ. ಇದಾದಮೇಲೆ ಮೇಲೆ ಒಂದು ಚೈನು ಎರಡು ಚೈನ್ ಹಾಕ್ಕೊಳ್ಳಿ. ಎರಡು ಚೈನ್ ಹಾಕಿದ ನಂತರ ಈ ಭಾಗದಲ್ಲಿರೋ ಅಂಥದ್ದನ್ನು ಹೀಗೆ ಕಟ್ ಮಾಡಿಕೊಂಡು ಇದನ್ನು ಆಚೆ ತೆಗೆದ್ಬಿಡಿ, ಅಲ್ಲಿಗೆ ಎಂಡ್ ಆಗುತ್ತೆ. ಓಕೆನಾ? ಇದನ್ನು ಲಾಸ್ಟಲ್ಲಿ ಗ್ಲೂ ಹಾಕಿ ಹಿಂದಕ್ಕೆ ಸ್ಟಿಕ್ ಮಾಡ್ಕೊಂಬಿಡಬೇಕು.
ಈ ರೀತಿ ಸ್ಟಿಕ್ ಮಾಡ್ಕೊಂಬಿಡಿ. ಅಲ್ಲಿಗೆ ನೋಡಿ ಪರ್ಫೆಕ್ಟಾಗಿ ನಮ್ಮದು ಚೈನು ಚೈನ್ ಸ್ಟಿಚ್ ಏನಿದೆ ಅದು ರೆಡಿ ಆಗುತ್ತೆ. ಮೊದಲಿಗೆ ಲಾಕ್ ಮೊದಲಿಗೆ ಲಾಕ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ನಂತರ ಚೈನ್ ಸ್ಟಿಚ್ ಯಾವ ರೀತಿ ಹಾಕೋದು, ಮತ್ತು ಲಾಕು, ಮತ್ತು ನಾಲ್ಕು ಚೈನು ಲಾಕು, ಮತ್ತು ನಾಲ್ಕು ಚೈನು ಲಾಕು. ಇವಾಗ ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ. ಒಂದು ಲಾಕ್ ಅಥವಾ ಸಿಂಗಲ್ ಕ್ರೋಶೆ ಏನಂತಾರ ಅದು, ಓಕೆನಾ. ಎರಡು ಎರಡನ್ನೂ ಕರೀತಾರೆ, ಲಾಕ್ ಅಂತಲೂ ಕರೀತಾರೆ, ಸಿಂಗಲ್ ಕ್ರೋಶೆ ಅಂತಲೂ ಕರೀತಾರೆ. ಮೊದಲಿಗೆ ಈ ಡಿಸೈನ್ ಆಯಿತು, ಇದು ಒಂದು ಸ್ಟೆಪ್ಪು ಮತ್ತು ಇದು ಒಂದು ಸ್ಟೆಪ್ಪು, ಎರಡು ಸ್ಟೆಪ್ ಕಂಪ್ಲೀಟ್ ಆಗಿದೆ. ಇವಾಗ ಮೂರನೇ ಸ್ಟೆಪ್ಗೆ ಹೋಗೋಣ. ನೋಡಿ, ಇವಾಗ ಮೂರನೇ ಸ್ಟೆಪ್ ಹೋಗೋದಕ್ಕೆ ನಾನು ಬೇರೆ ಕಲರ್ದು ದಾರಾನ ಸುತ್ತಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಶುವಲ್ ಸ್ಟಾರ್ಟಿಂಗು ಒಂದು ನಾಟ್ ಹಾಕ್ಕೊಂಡು ಮಾಮೂಲಿ ದಾರಾನ ಈ ರೀತಿ ಬೆರಳಿಗೆ ಸುತ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟಿಂಗು ಏಳನೇ ನಂಬರ್ ಕ್ರೋಶ, ಓಕೆನಾ. ಇವಾಗ ಇಲ್ಲಿಂದ ನೋಡಿ ಈ ನಾಟ್ ಹಾಕಿದ್ದೀವಲ್ಲ ಅದನ್ನು ಹೀಗೆ ಹಿಂದೆ ಇಟ್ಕೊಂಡು ಮೂರನೇ ಸ್ಟೆಪ್ ಬಂದು ಇದು ಡಬಲ್ ಕ್ರೋಶೆ ಅಂತಲೂ ಕರೀತಾರೆ, ಮತ್ತು ಕಂಬದ ಡಿಸೈನ್, ಕಂಬ ಕಂಬದ ಡಿಸೈನ್ ಅಂತಲೂ ಕರೀತಾರೆ. ಈ ಕಂಬನ ಬಳಸಿ ನಾವು ವಿಧ ವಿಧವಾದ ಡಿಸೈನ್ಸ್ಗಳನ್ನ ಮಾಡ್ಕೊಬೋದು. ಅದು ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತೀನಿ. ಇವಾಗ ನೋಡಿ, ನಾ ನಾರ್ಮಲ್ ಇಲ್ಲಿ ನಾಟ್ ಹಾಕಿದ್ದೀನಲ್ಲ, ಹಿಂದೆಗಡೆ ಈ ರೀತಿ ಇಟ್ಕೊಂಡು ಬಟ್ಟೆಗೆ ಮೊದಲು ನೀಡಲ್ನ ಇನ್ಸರ್ಟ್ ಮಾಡಿಕೊಂಡು ಫಸ್ಟು ಲಾಕ್ ಮಾಡ್ಕೊಂಬಿಡೋಣ. ಲಾಕ್ ಮಾಡಿಕೊಂಡು ಅದಾದಮೇಲೆ ನಾವು ಕಂಬದ ಡಿಸೈನ್ ಮಾಡ್ತಿರೋದ್ರಿಂದ ಡೈರೆಕ್ಟ್ ಲಾಕ್ ಆಗ್ತಿದ್ದಂಗೆ ನಾವು ಕ್ರೋಶ ಮೇಲೆ ಒಂದ್ಸಲಿ ತೊಗೊಂಡು ಹಾಕೋದಕ್ಕಾಗೋದಿಲ್ಲ. ಸೊ ಅದರಿಂದ ಇವಾಗ ಕಂಬದ ಡಿಸೈನ್ ಅಂದರೆ ಸ್ವಲ್ಪ ಹೈಟ್ ಬರುತ್ತೆ, ಅದು ಲಾಕ್ಗಿಂತ ಒಂದು ಸ್ಟೆಪ್ ಹೈಟ್ ಬರುತ್ತೆ ಅದು. ಸೊ ಅದರಿಂದ ಒಂದು ಅಂದರೆ ಲಾಕ್ ಆದಮೇಲೆ ಲಾಕ್ ಮೇಲ್ಗಡೆನೆ ಇವಾಗ ಫಸ್ಟ್ ಲಾಕ್ ಆಗಿದೆ, ಅದ್ರ ಪಕ್ಕ ಇನ್ನೂ ಒಂದು ಲಾಕ್ನ ಮಾಡ್ಕೊಂಬಿಡಿ. ನಾನು ಹೇಳ್ತಿದ್ನಲ್ವ, ಸ್ಟಾರ್ಟಿಂಗು ಯಾವುದೇ ಡಿಸೈನ್ ಮಾಡಬೇಕು ಅಂತ ಅಂದ್ರೂ ಎರಡು ಲಾಕ್ ಕಂಪಲ್ಸರಿ, ಯಾವುದೇ ಡಿಸೈನ್ ಆಗಿರಲಿ ಎರಡು ಲಾಕ್ನ ಕಂಪಲ್ಸರಿಯಾಗಿ ಮಾಡ್ಕೊಂಬಿಡಿ. ಅದಾದಮೇಲೆ ಅದಾದಮೇಲೆ ಒಂದು ಚೈನ್ನ ಹಾಕ್ಕೊಳ್ಳಿ. ಇದು ಕಂಬದ ಡಿಸೈನ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಹೈಟ್ ಬೇಕಾಗಿರುತ್ತೆ. ಸೊ ಅದಕ್ಕೆ ಒಂದು ಚೈನ್ನ ಹಾಕ್ಕೊಳ್ಳಿ. ಆವಾಗ ಇದು ಒಂದು ಬಂದು ಲಾಕ್, ಇದು ಒಂದು ಕಂಬ ಅನ್ನೋ ಥರ ಆಯಿತು. ಇದು ಒಂದು ಲಾಕು, ಅದ್ರ ಮೇಲೆ ಒಂದು ಚೈನ್ ಹಾಕಿರೋದ್ರಿಂದ ಇದು ಒಂದು ಕಂಬ ಅಂತ ಅನ್ನಿಸ್ಕೊಳ್ಳುತ್ತೆ. ಇವಾಗ ನೆಕ್ಸ್ಟು ಎರಡನೇ ಕಂಬ ಮಾಡೋದಕ್ಕೆ ಕ್ರೋಶ ಮೇಲೆ ನೋಡಿ ಈ ರೀತಿ ಒಂದು ಸತಿ ದಾರನ ಸುತ್ತಕೊಂಡು ಪಕ್ಕದಲ್ಲಿ ಇನ್ಸರ್ಟ್ ಮಾಡಿಕೊಂಡು ದಾರನ ಬಟ್ಟೆಯಿಂದ ಹೊರಗಡೆ ತಗೊಂಡು ಒಂದು ಸ್ವಲ್ಪ ನೋಡಿ ತೀರಾ ಹೈಟ್ ಮಾಡ್ಕೊಂಬಿಡಿ, ಒಂದು ಸ್ವಲ್ಪ ಮೀಡಿಯಮ್ ಹೈಟ್ ಮಾಡಿಕೊಂಡು ಇಲ್ಲಿ ಇವಾಗ ಮೂರು ಲೂಪ್ಸ್ ಕ್ರಿಯೇಟ್ ಆಗಿದೆ ನೋಡಿ, ಇಲ್ಲಿ ಮೂರು ಲೂಪ್ಸ್ ಆಗಿದೆ. ಸೂಜಿ ನೀಡಲ್ ಮೇಲೆ ಮೂರು ಲೂಪ್ಸ್ ಇದೆ. ಸೊ ಅದರಲ್ಲಿ ಫಸ್ಟ್ ಎರಡು ಲೂಪ್ಸ್ನ ನಾವು ಈ ರೀತಿ ಆಚೆ ತಗೊಳ್ಳೋಣ. ಮತ್ತೆ ಸೂಜಿ ಮೇಲೆ ಇನ್ನೊಂದ್ಸಲಿ ಮತ್ತೆ ಈ ನೀಡಲ್ನಿಂದ ಇನ್ನೂ ಒಂದು ಸತಿ ದಾರಾನ ತಗೊಂಡು ಈ ಎರಡು ಲೂಪ್ಸ್ನ ಆಚೆ ತಗೊಳ್ಳೋಣ. ಆವಾಗ ಇನ್ನೊಂದು ಕಂಬ ರೆಡಿ ಆಯಿತು. ಇದೇ ಥರ ಮತ್ತೆ ಇನ್ನೊಂದನ್ನು ಮಾಡೋಣ. ನೋಡಿ, ಸೂಜಿ ಮೇಲೆ ಒಂದ್ಸಲಿ ದಾರ ತೊಗೊಬೇಕು, ಅದನ್ನು ಆಚೆ ತೆಗಿಬಾರ್ದು, ಜಸ್ಟ್ ಹಾಗೆ ದಾರ ತೊಗೊಂಡು ಹಾಗೆ ಇಟ್ಕೊಬೇಕು. ಅದನ್ನು ಇಟ್ಕೊಂಡು ಅದ್ರ ಜೊತೆಗೆ ಪಕ್ಕದಲ್ಲಿ ಬಟ್ಟೆಗೆ ನಾವು ನೀಡಲ್ನ ಇನ್ಸರ್ಟ್ ಮಾಡಿ ದಾರ ತೊಗೊಂಡು ಬಂದು ಇವಾಗ ಮೂರು ಲೂಪ್ ಇರೋದನ್ನ ಫಸ್ಟ್ ಎರಡು ಲೂಪನ್ನ ಆಚೆ ತಗೊಳ್ಳಿ, ಆಮೇಲೆ ಇನ್ನೊಂದ್ಸಲಿ ದಾರ ತೊಗೊಂಡು ಆ ಎರಡು ಲೂಪ್ನ ಆಚೆ ತಗೊಳ್ಳಿ. ಅರ್ಥ ಆಯಿತು ಅನ್ಕೋತೀನಿ, ಇನ್ನೂ ಒಂದು ಸತಿ ಹೇಳ್ತೀನಿ. ಇವಾಗ ನೋಡಿ, ಸೂಜಿ ಮೇಲೆ ಒಂದೇ ಲೂಪ್ ಇದೆ, ಒಂದು ಸತಿ ದಾರನ ಸುತ್ತಕೊಂಡು ಅದನ್ನು ಇಟ್ಕೊಳ್ಳಿ ಈ ರೀತಿ, ಇಲ್ಲಾಂದರೆ ಅದು ತುಂಬ ಹಿಂಗೆ ಮುಂದಕ್ಕೆ ಬಂದುಬಿಡತ್ತೆ. ಸೊ ಅದರಿಂದ ಅದನ್ನು ಹಿಂಗೆ ಇಟ್ಕೊಂಡು ಪಕ್ಕದಲ್ಲಿ ಕಂಬ ಒಂದು ಆ ಕಂಬ ಆಗಿದೆ ಅಲ್ಲ, ಅದ್ರ ಪಕ್ಕದಲ್ಲೇ ಇನ್ನೂ ಒಂದು ಕಡೆ ಈ ರೀತಿ ಸೂಜಿನ ಇನ್ಸರ್ಟ್ ಮಾಡಿ ದಾರ ತೊಗೊಂಡಿದ್ದೀನಿ. ಮೂರು ಲೂಪ್ ಆಯಿತು. ಫಸ್ಟ್ ಎರಡು ಲೂಪ್ನ ಆಚೆ ತೊಗೊತೀನಿ, ಮತ್ತು ಎರಡು ಲೂಪ್ನ ಆಚೆ ತೊಗೋತೀನಿ. ನೋಡಿ ಈ ರೀತಿ ಒಂದು ಹೈಟ್ ಬರಬೇಕು, ಎಲ್ಲ ಒಂದೇ ಸಮ, ಒಂದು ಮೇಲೆ ಒಂದು ಕೆಳಗಡೆ ಬರಬಾರ್ದು. ನೋಡಿ ಈ ರೀತಿ ಕಂಬ ಫಾರ್ಮ್ ಆಗುತ್ತೆ. ಇದು ಇವಾಗ ಎಷ್ಟು ಕಂಬ ಇದೆ, ಮೊದಲನೇದು ಇದೊಂದು ಸ್ಟಾರ್ಟಿಂಗ್ ಲಾಕ್ ಬಿಟ್ಬಿಡಿ. ಒಂದು ಮೊದಲನೇದು ನಾವು ಲಾಕ್ ಹಾಕಿ ಮತ್ತೆ ಒಂದು ಲಾಕ್ ಹಾಕಿ ಒಂದು ಚೈನ್ ಹಾಕಿದ್ವಿ ಅಲ್ಲ, ಅದನ್ನು ಒಂದು ಕಂಬ ಅಂತ ಕನ್ಸಿಡರ್ ಮಾಡ್ಕೊಬೇಕು. ಸೊ ಅಲ್ಲಿಗೆ ಒಂದು ಎರಡು ಮೂರು ನಾಲ್ಕು ಐದು ಕಂಬಗಳಾಗಿದೆ. ಓಕೆನಾ? ಫಸ್ಟು ನೀವು ಹಾಕೊಬೇಕಾದ್ರೆ ಇವಾಗ ಸ್ಟಾರ್ಟಿಂಗ್ ಕಂಬ ಮಾಡ್ಬೆ ಮಾಡೋದನ್ನು ಕಲಿತಾ ಇರ್ತೀರಾ ಅಲ್ವಾ, ಆವಾಗ ಕಲಿಬೇಕಾದ್ರೆ ಕಂಟಿನ್ಯೂಸ್ ಆಗಿ ಕಂಬಗಳನ್ನೇ ಹಾಕ್ಕೊಂಡು ಹೊಟ್ಟೋಗ್ಬಿಡಿ ಲೈನಕ್ಕೆ. ನೋಡಿ ಇಲ್ಲಿ ನಾನು ಸುಮಾರು ಕಂಬಗಳನ್ನ ಮಾಡಿದ್ದೀನಿ ಇವಾಗ ಆಲ್ರೆಡಿ. ಸೇಮ್ ಎಲ್ಲನೂ ನೋಡಿ ಒಂದೇ ಲೆವೆಲಲ್ಲಿದೆ. ನೋಡಿ ಕೆಳಗಡೆನೂ ಅಷ್ಟೇ ಒಂದು ಸ್ಟ್ರೈಟ್ ಲೈನ್ ಥರ ಇದೆ, ಮೇಲ್ಗಡೆನೂ ಅಷ್ಟೇ ಒಂದೇ ಲೆವೆಲಲ್ಲಿದೆ. ಇದೇ ರೀತಿ ಬರಬೇಕು ಎಲ್ಲ ಕಂಬಗಳು, ಒಂದ್ರ ಪಕ್ಕ ಒಂದ್ರ ಪಕ್ಕ ತೀರಾ ಹಂಗೆ ಅಂದ್ಬಿಟ್ಟು ಒಂದ್ರ ಪಕ್ಕ ಒಂದು ನೋಡಿ ಕಾಣಿಸ್ತಾ ಇದೆ. ಇವಾಗ ನನಗೆ ಲೆಕ್ಕ ಹಾಕೊಳ್ಳೋಕ್ಕೆ ಸಿಗುತ್ತೆ ನೋಡಿ, ಒಂದು ಎರಡು ಮೂರು ಅಂತ ಲೆಕ್ಕ ಸಿಗ್ತಾ ಇದೆ. ಈ ರೀತಿ ಕಾಣಿಸ್ಬೇಕು ಕಂಬಗಳು ನೀವು ಹಾಕೋದು, ಒಂದ್ರ ಮೇಲೆ ಒಂದು ಬರೋ ರೀತಿ ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ ಇಲ್ಲಿ ಲೆಕ್ಕ ಕಾಣಿಸ್ತಾ ಇದೆ ಅನಿಸುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಅಂತ ಲೆಕ್ಕ ಹಾಕೋ ಥರ ಇರಬೇಕು ಕಂಬಗಳು. ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಬರೋ ರೀತಿ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ರೀತಿ ನೀಟಾಗಿ ಒಂದು ಲೈನ್ ಒಂದು ಲೈನ್ ಸ್ಟ್ರೈಟ್ ಲೈನ್ ನಾವು ಹೇಳಿದಾಗ ಯಾವ ರೀತಿ ಬರುತ್ತೆ ಆ ರೀತಿ ಬರೋ ರೀತಿ ನೀಟಾಗಿ ಕಂಬನ ಮಾಡ್ಕೊಬೇಕಾಗಿರತ್ತೆ. ಮತ್ತು ಇದ್ರ ಜೊತೆಗೆ ನೋಡಿ ಇಲ್ಲಿ ದಾರ ಎಂಡ್ ಆಗಿದೆ. ಓಕೆನಾ? ಇಷ್ಟೇ ಇರೋದು ದಾರ. ನಾನಿವಾಗ ದಾರನ ಪೋಣಿಸ್ ಹೊಸ್ದಾಗಿ ಆ್ಯಡ್ ಮಾಡ್ಕೊಬೇಕು. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಅಂದರೆ ನಾನಿಲ್ಲಿ ಬೇರೆ ಕಲರಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ನೋಡಿ ಇದು ಇದೊಂದು ಆರೆಳೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಓಕೆನಾ? ಇವಾಗ ಇದಕ್ಕೂ ಇದಕ್ಕೂ ನಾಟ್ ಹಾಕೊಳ್ಳೋಣ. ಇದಕ್ಕೂ ಇದಕ್ಕೂ ಎರಡು ಸೇರಿಸಿ ಈ ರೀತಿ ನಾಟ್ನ ಹಾಕ್ಕೊಳ್ಳಿ. ಈ ರೀತಿ ನಾಟ್ನ ಹಾಕ್ಕೊಂಡು ಎಕ್ಸ್ಟ್ರಾನ ಕಟ್ ಮಾಡಿ ತೆಗೆದ್ಬಿಟ್ಟು ಇವಾಗ ನೋಡಿ ಇದು ಜಾಯಿಂಟ್ ಆಯ್ತಲ್ವಾ. ನೆಕ್ಸ್ಟ್ ಇವಾಗ ಕಂಬನ ಕಂಟಿನ್ಯೂ ಮಾಡ್ಕೊತೀನಿ. ಆ ನಾಟ್ ಬಂದಿರೋ ಜಾಗದಲ್ಲಿ ಮಾತ್ರ ಆ ನಾಟ್ನ ಹಿಂದಕ್ಕೆ ಬಿಟ್ಕೊಬೇಕು ನಾವು. ಸ್ಟಾರ್ಟಿಂಗ್ ಕಷ್ಟ ಅಂತ ಅನಿಸುತ್ತೆ ನಾವು ಲೂಪ್ಸ್ಗಳಿಂದ. ನೋಡಿ ಇಲ್ಲಿ ಇವಾಗ ಇಲ್ಲಿದೆ. ಈಗ ಈಗ ಇವಾಗ ನಾನೇನು ಹಾಕ್ತೀನಿ ಈ ಕಂಬದಲ್ಲಿ ಅದು ಬರುತ್ತೆ ನಾಟು, ನೋಡ್ಕೊಳ್ಳಿ. ಇವಾಗ ನೋಡಿ ನಾಟ್ ಬಂತಿದೆ ಅಲ್ವಾ, ಅದನ್ನು ಮುಂದಕ್ಕೆ ಬರಬಾರ್ದು, ಆದಷ್ಟು ಹಿಂದಕ್ಕೆ ಅದು ಹೋಗೋ ಥರ ನೋಡಿಕೊಂಡು ನಾವು ಮಾ ಡಿಸೈನ್ನ ಮಾಡ್ಕೊಬೇಕಾಗತ್ತೆ. ಇವಾಗ ಇದು ಮೇಲಕ್ಕೆ ಬಂತು, ಅದನ್ನು ಆದಷ್ಟು ಇವಾಗ ಹಿಂದಕ್ಕೆ ಈ ರೀತಿ ತಳ್ಕೊಂಡು ನಾವು ಇನ್ನೊಂದು ಕಂಬನ ಮಾಡ್ಕೊಳ್ಳೋಣ.
ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿದ್ಮೇಲೆ ನಿಮಗೆ ಅದು ಪರ್ಫೆಕ್ಟ್ ಅನ್ನೋದು ಆಗೋದು. ನೋಡಿ ಇಲ್ಲಿ ನಾನು ಜಾಯಿನ್ ಮಾಡ್ಕೊಂಡಿರೋದು ಇವಾಗ ಹಿಂದಕ್ಕೆ ಬಂದಿದೆ ಅದು. ಅದನ್ನೇನು ಮಾಡಬೇಕು, ಎಲ್ಲ ಮುಗಿದ್ಮೇಲೆ ಒಂಚೂರು ಗ್ಲೂ ಹಾಕಿ ಇದನ್ನು ಇಲ್ಲಿಗೆ ಸ್ಟಿಕ್ ಹಾಕಿ ಸ್ಟಿಕ್ ಮಾಡಿಬಿಡಬೇಕು ಅಷ್ಟೇ. ಈ ರೀತಿ ಅದು ಹಿಂದಕ್ಕೆ ಬರಬೇಕು, ಇಲ್ಲಿ ಮುಂದ್ಗಡೆ ಬರದೇ ಇರೋ ಥರ ನೋಡಿಕೊಂಡು ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೇಕಾಗತ್ತೆ. ಇವಾಗ ಎಂಡ್ ಮಾಡೋದು ಯಾವ ರೀತಿ ಅಂತ ಅಂದರೆ, ಇವಾಗ ಇದಾದಮೇಲೆ ಜಸ್ಟ್ ಒಂದು ಚೈನು, ಎರಡು ಚೈನು, ಇದ್ರ ಮೇಲೆ ಒಂದು ಎರಡು ಚೈನ್ನ ಹಾಕಿಬಿಟ್ಟು ದಾರಾನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಅದು ಎಂಡ್ ಆಗುತ್ತೆ ಇಷ್ಟೇ. ಇದನ್ನು ನಾವು ಹಿಂದೆಗಡೆಗೆ ಈ ರೀತಿ ಬಿಟ್ಕೊಂಬಿಡೋದು ಅಷ್ಟೆ. ನಾವು ಸ್ಟಾರ್ಟಿಂಗು ಕಂಬ ಮಾಡ್ಕೊಬೇಕಾದ್ರೆ ಮಾತ್ರ ನಾವು ಡಬಲ್ ಕ್ರೋಶೆ ಮಾಡ್ತಿದ್ದೀವಿ ಅಂದರೆ ಒಂದು ಚೈನ್ ಹಾಕಿ ಹೆಚ್ಚಿಸ್ಕೊಬೇಕು. ಇವಾಗ ನಾನು ನೆಕ್ಸ್ಟ್ ಸ್ಟೆಪ್ ಹೇಳ್ಕೊಡ್ತೀನಿ, ಅದು ತ್ರಿಬಲ್ ಕ್ರೋಶೆ. ಅದರಲ್ಲಿ ನಾವು ಎರಡು ಚೈನ್ ಹಾಕಿ ಹೆಚ್ಚಿಸ್ಕೊಬೇಕಾಗತ್ತೆ. ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ನಾಳಿನ ವಿಡಿಯೋದಲ್ಲಿ ನಾನು ತ್ರಿಬಲ್ ಕ್ರೋಶೆ ಹಾಗೆ ಹಾಫ್ ಕ್ರೋಶೆನ ಮುಗಿಸ್ಕೊಡ್ತೀನಿ. ಅಲ್ಲಿಗೆ ಬೇಸಿಕ್ ಕಂಪ್ಲೀಟಾಗಿ ಮುಗಿಯುತ್ತೆ. ಇವತ್ತು ಇದು ಡಬಲ್ ಕ್ರೋಶೆ ಮತ್ತು ನಾನು ಈ ಚೈನ್ ಏನು ಚೈನ್ ಮಾಡಿಸಿದ್ದೀನಿ ಅಲ್ವಾ, ಈ ಚೈನ್ ಡಿಸೈನನ್ನು ಇದು ಬ್ಯಾಕಿಂದ ಈ ರೀತಿ ಕಾಣಿಸುತ್ತೆ, ಫ್ರಂಟಿಂದ ನೋಡಿ ಈ ರೀತಿ ಕಾಣಿಸುತ್ತೆ. ಈ ಚೈನ್ ಡಿಸೈನು ಮತ್ತು ಈ ಕ್ರೋಶೆ ಡಬಲ್ ಕ್ರೋಶೆನ ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಯಾರಾದರೂ ಇದ್ದರೆ, ತುಂಬ ಜನನೇ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದರೂ ಟೈಲರಿಂಗ್ ಕಲಿತಿದ್ರೆ ಅಥವಾ ಈ ರೀತಿ ಕ್ರೋಶ ಕುಚ್ಚುಗಳನ್ನ ಹಾಕೋದನ್ನ ಕಲಿತಾ ಇದ್ದರೆ ಪ್ಲೀಸ್ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ನಾಳಿನ ವಿಡಿಯೋದಲ್ಲಿ ಇನ್ನೂ ಎರಡು ಬೇಸಿಕ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.